ಕನ್ನಡದ ಮಟ್ಟಿಗಂತೂ ಇದು ಖಂಡಿತ ಹೊಸದು ಅಂತ ಕಾಣುತ್ತೆ ನನಗೆ. ಈ ಶೈಲಿಯನ್ನ ಹೇಗೆ ರೂಢಿಸ್ಕೊಂಡ್ರಿ, ಹೇಗೆ ರೂಪಿಸ್ಕೊಂಡ್ರಿ?
ಎಲ್ಲರದ್ದು ಒಂದೊಂದು ಶೈಲಿ ಇರ್ತದೆ, ಅವರಿಗೆ ಅವರವರದ್ದೇ ಆದ ಒಂದು ಶೈಲಿ ಇದ್ದೇ ಇರ್ತದೆ. ಪ್ರಜ್ಞಾಪೂರ್ವಕವಾಗಿ ರೂಢಿಸಿಕೊಂಡದ್ದು ಏನೂ ಅಲ್ಲ. ನಾನು ಬಹಳ ಪ್ರಜ್ಞಾಪೂರ್ವಕವಾದ ಸಾಹಸಗಳನ್ನು ಮಾಡುವುದಕ್ಕೆ ಮುಂದಾದವನಲ್ಲ.
ಹ್ಮ್
ಯಾವುದನ್ನು ಅಧಿಕರಿಸಿ ನಾವು ಮಾತಾಡ್ತೇವೋ ಅಂತಹ ಗ್ರಂಥಗಳು ಜನರು ಯಾವುದನ್ನು ಬಯಸ್ತಾರೋ ಅದನ್ನು ಕೊಟ್ಟದ್ದಲ್ಲ.
ಹ್ಮ್ ಹ್ಮ್
ಭಗವದ್ಗೀತೆಯನ್ನು ಅರ್ಜುನನಿಗೆ ಕೃಷ್ಣ ಹೇಳಿದ.
ಹ್ಮ್
ಅರ್ಜುನನಿಗೆ ಕುರುಕ್ಷೇತ್ರದ ಪ್ರಾರಂಭದಲ್ಲಿ ಬಹಳ ದುಃಖ ಬಂದಿತ್ತು.
ಹಾ. ಹ್ಮ್
ಅರ್ಜುನ ವಿಷಾದ ಅಂತ.
ಹ್ಮ್
ಕೌರವರೆಲ್ಲ 18 ಅಕ್ಷೋಹಿಣಿ ಸೇನೆಯಲ್ಲಿ ಉಳಿದವರು 10 ಮಂದಿ ಎಲ್ಲರೂ ಸತ್ತಿದ್ದಾರೆ.
ಹ್ಮ್ ಹ್ಮ್
ಕೌರವ ಸೇನೆಯೂ ಸತ್ತಿದೆ, ಪಾಂಡವ ಸೇನೆಯೂ ಸತ್ತಿದೆ. ಅರ್ಜುನ ಕೃಷ್ಣನ ಹತ್ರ ಕೇಳ್ತಾನೆ, ಕುರುಕ್ಷೇತ್ರದಲ್ಲಿ ನನಗೆ ಮೊದಲನೇ ಯುದ್ಧ ಪ್ರಾರಂಭದಲ್ಲಿ ವಿಷಾದವನ್ನು ನೀನು ಕಳೆದಿದ್ದಿ.
ಹ್ಮ್
ನಾನು ಈಗಲೂ ನಿನ್ನ ಭಕ್ತನೇ ಹೌದು, ನೀನು ಹೇಳಿದ್ದನ್ನೆಲ್ಲ ಕೇಳ್ತೇನೆ ನಾನು. ಅದರಿಂದ ಈಗ ಏನು ಸಮಸ್ಯೆ ಇಲ್ಲ. ಈಗ ನೀನು ದಯಮಾಡಿ ಅದನ್ನು ಹೇಳಬೇಕು, ನಾನು ಮರೆತದ್ದನ್ನು ಕ್ಷಮಿಸಬೇಕು.
ಹ್ಮ್
ಭೀಷ್ಮನನ್ನು ಏನು ಮಾಡಬೇಕು, ದ್ರೋಣನ ಏನು ಮಾಡಬೇಕು, ಹೇಗೆ ಯುದ್ಧ ಮಾಡಲಿ, ಗುರು ಅಲ್ವಾ. ನಿಜವಾದ ದುಃಖ ಉಂಟಾಗದೆ ಇದ್ದರೆ ನನಗೆ ಮಾತಾಡುವ ಸ್ಫೂರ್ತಿ ಇಲ್ಲ. ಸುಮ್ಮನೆ ಮಾತಾಡುವ ಜನ ನಾನಲ್ಲ.
ನಾನಲ್ಲ.
ಈಗ ದುಃಖ ಇಲ್ಲ ನನಗೆ, ಈಗ ಮಾತಾಡುವಂತ ಹೇಳ್ತೀಯಲ್ಲ, ಇದು ಬುದ್ಧಿಗೇಡಿತನದ ಇದು ಪರಮಾವಧಿ, ಇದು ನಿನಗೆ ಅರ್ಥವೇ ಆಗಲಿಲ್ಲ.
ಹಾ. ಹ್ಮ್.
ಸತ್ಯದ ಮಾತು ಹೊರಗೆ ಬರಬೇಕಾದ್ರೆ ನಿಜವಾದ ವಿಷಾದ.